ಎಲ್ಲೋದ್ರೂ ನನ್ನ ಮಗ ನಿನ್ನ ಬಿಡಲ್ಲ. ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಕೆಲವ್ರು ಕೇಳ್ತಿರ್ತೀರಾ ವ್ಲಾಗ್ಸ್ ಕಂಟಿನ್ಯೂಸ್ ಆಗಿ ಮಾಡಿ ಅಂತ, ಅಭ್ಯಾಸ ಆಗ್ಬಿಟ್ಟಿದೆ ಅವನಿಗೆ. ಎಲ್ಲೋ ಒಂದು ಸೆಕೆಂಡ್, ಒಂದು ಪಾರುಡು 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 ಗಾಳಿ. ಹ್ಞೂ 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 ಸ್ಟೀಲ್ ಬರ್ಡ್ ಹೆಲ್ಮೆಟಲ್ಲಿ ಇವತ್ತು ತುಂಬ ದಿನ ಆದಮೇಲೆ ನಂದು ಹಳೇದು ಥಂಡರ್ ಬರ್ಡ್ ಹೆಲ್ಮೆಟ್ ಇದು ನೋಡಿ. ಅದಕ್ಕೆ ನಮ್ಮದು ಮೌಂಟ್ ಸೆಟಪ್ ಮಾಡಿಕೊಂಡೆ. 1.5 kg helmet ಆ್ಯಕ್ಸರ್ ಆಗಲಿ LS2ದಾಗಲಿ ಹಾಕೊಂಡು ಓಡ್ಸೋಕ್ಕಾಗ್ತಿಲ್ಲ. ಈಗ ಮಳೆಗಾಲದಲ್ಲಿ ಓಕೆ, ಬೇಸಿಗೆಯಲ್ಲಿ ಆಗಲ್ಲ. ಈ ಹ್ಯಾಂಡಲ್ ಬಾರು ಚೇಂಜ್ ಮಾಡಿದ್ಮೇಲೆ ಒಂಥರ ಸಖತ್ ಕಂಫರ್ಟಬಲ್ ಆಗಿದೆ. ಏನೇ ಒಂದೇ ಒಂದು ಏನಂದರೆ ನಮ್ಮ ಆ್ಯಂಗಲ್ಲು ಇನ್ನೂ ಮೇಲ್ ಮಾಡ್ಕೋಬೇಕು. ಈ ಮೌಂಟ್ ಇದೆಯಲ್ಲ ಇನ್ನೂ ಸ್ವಲ್ಪ ಹೈಟ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ ನನಗೆ. I don't know, so let's see. ಸ್ನೇಹಿತರೆ, ನಮ್ಮದು ಫೋರ್ತ್ ಸರ್ವಿಸ್ ಆಯಿತು ಗಾಡಿದು. ಸಖತ್ತಾಗಿ ಅನಿಸ್ತಿದೆ ಗಾಡಿ ಓಡ್ಸೋಕೆ ಮಾತ್ರ. ಏನೇನು ಇಶ್ಯೂಸ್ ಇತ್ತು ಮಾನ್ಸೂನ್ ರೈಡಲ್ಲಿ ಓಡ್ಬೇಕಾದ್ರೆ ಏನೇನೋ ಇತ್ತಲ್ಲ, ನೋಟ್ ಮಾಡ್ಕೊಂಡಿದ್ದೆ. ನೀವು ಅಷ್ಟೇ ಇದನ್ನು ಮಾಡಿ. ಲಾಂಗ್ ರೈಡ್ ಹೋದಾಗ ಕೆಲವೊಂದು ಪಾಯಿಂಟ್ಗಳು ನಾವು ಅವಾಗ ಅಂದ್ಕೊಂಡಿರ್ತೀವಿ, ಮರ್ತೋಗ್ಬಿಡ್ತೀವಿ, ಫೋನಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಡೋದು. ಸರ್ವಿಸ್ಗೆ ಹೋದಾಗ ನೆನಪೇ ಆಗಲ್ಲ ಕೆಲವೊಂದು ಸಲ, ಏನೋ ಹೇಳ್ಬೇಕಾಗಿತ್ತಲ್ಲ ಅಂತ ಅನಿಸುತ್ತೆ. ಸೊ ಅದರಿಂದ ಎಲ್ಲ ನೋಟ್ ಮಾಡ್ಕೊಂಡು ಈ ಸಲ ಪ್ರತಿಯೊಂದು ಚೇಂಜ್ ಮಾಡಿಸಿದ್ದೀನಿ. ಬಟ್ ಇದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು. ಈ ಬ್ರೇಕ್ ಲಿವರ್ಗೆ 600 ರೂಪಾಯಿ ತೊಗೊಂಡಿದ್ದಾರೆ. ಸ್ನೇಹಿತರೆ, ಇವತ್ತಿನ ಪ್ಲ್ಯಾನ್ ಏನಿಲ್ಲ, ಆ್ಯಕ್ಚುಲಿ ರೈಲ್ವೆ ಸ್ಟೇಷನ್ಗೆ ಹೋಗಿ ನಮ್ಮ ಕಸಿನ್ನ ಪಿಕ್ ಮಾಡಬೇಕು. ಹಾಗೆ ನಂದು ಈ ಹೆಲ್ಮೆಟಲ್ಲಿ ಹೆಂಗೆ ಬರುತ್ತೆ ಆ್ಯಂಗಲನ್ನು ಚೆಕ್ ಮಾಡಬೇಕಾಗಿತ್ತು. ನಾನಿವತ್ತು ರಾಕ್ ಸ್ಟಡಿ ಇಲ್ಲಿ ಇಟ್ಟಿದ್ದೀನಿ, ರಾಕ್ ಸ್ಟಡಿ ಪ್ಲಸ್ಗೆ ಇಟ್ಟಿಲ್ಲ. ನೀವು DJI action camera ತೊಗೊಂಡಿದ್ರೆ ಇದೊಂದು ಟ್ರಿಕ್ಕು. ನನ್ನ ಟೆಸ್ಟಿಂಗಲ್ಲಿ ನಾನು ಹೇಳ್ತೀನಲ್ಲ, ನೀವು ಅಲ್ಟ್ರಾ ವೈಡ್ ಇಕ್ಕೊಂಡು ರಾಕ್ ಸ್ಟಡಿ ಪ್ಲಸ್ಗಿಟ್ರೆ ಆ್ಯಂಗಲ್ಲು ಅಂದರೆ ಇನ್ನೂ ಅಗಲ ಬರಬೇಕಾಗಿದ್ದು ಇನ್ನೂ ಚಿಕ್ಕದಾಗ್ಬಿಡುತ್ತೆ. So you have to make sure ಬರೀ ರಾಕ್ ಸ್ಟಡಿಲಿ ಇಡಿ, ರಾಕ್ ಸ್ಟಡಿ ಪ್ಲಸ್ಸಲ್ಲಿ ಇಡಬೇಡಿ. ಸ್ನೇಹಿತರೆ, ಹ್ಯಾಂಡಲ್ ಬಾರ್ ಫೀಡ್ಬ್ಯಾಕ್ ಕೊಡಬೇಕು ಅಂದರೆ ತುಂಬ ಕಂಫರ್ಟಬಲ್ ಆಗಿದೆ. ಬಟ್ ನೀವು ಈ ಲಿವರ್ ಅಡ್ಜಸ್ಟ್ಮೆಂಟ್ ಸ್ವಲ್ಪ ನೋಡ್ಕೊಂಡು ಮಾಡಿಸ್ಬೇಕು. ಆದಷ್ಟು ಒಂಚೂರು ಕೆಳಗಡೆ ಹಿಂಗೆ ಮಾಡಿಸಿ, ತುಂಬ ಹಿಂಗೆ ಮಾಡಿಸ್ಬೇಡಿ, ಪೈನ್ ಬರುತ್ತೆ. ತುಂಬ ಕಂಫರ್ಟಬಲ್ ಆಗಿದೆ. ಆಮೇಲೆ ಸ್ಯಾಡಲ್ ಮಾಡೋಕ್ಕಂತೂ ಕ್ರೇಜಿ ಆಗಿದೆ. If you are ಸ್ಯಾಡ್ಲಿಂಗ್ ಅಂದರೆ ಗಾಡಿ ನಿಂತ್ಕೊಂಡು ಹೊಡಿತಾ ಇದ್ದೀರಾ ಅಂದರೆ ತುಂಬ ಕಂಫರ್ಟಬಲ್ ಆಗಿದೆ. ಆಮೇಲೆ ನಾನು ಅಂದ್ಕೋತಿದ್ದೆ ತೊಗೋಬೇಕಾದ್ರೆ ಹೈಟ್ ಕಮ್ಮಿ ಇರೋದ್ರಿಂದ ಏನೋ ಸಮಸ್ಯೆ ಆಗುತ್ತಾ ಅಂತ. ಕಂಫರ್ಟಬಲ್ ಆಗಿದೆ ಗುರು, ಅಂಥದ್ದೇನು ತೊಂದರೆ ಇಲ್ಲ. May be too much off road ಮಾಡೋರಿಗೆ, ಕುಳ್ಳಗಿರೋರು ಹೆವಿ ಆಫ್ ರೋಡಿಂಗ್ ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಈ ಗಾಡಿ ಹೈವೇಲಿ ಮಾತ್ರ ಓಡಾಡ್ಕೊಂಡಿರ್ಬೇಕಷ್ಟೇ. ಬಟ್ ಎಲ್ಲಾದರೂ ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ಹೆವಿ ಆಫ್ ರೋಡಿಂಗ್ ಮಾಡ್ತೀರಾ, ನಿಮ್ಮ ಕಾಲು ಎಟಿಕ್ಸ್ಲಿಲ್ಲ ಅಂದ್ರೂ ಅಂದರೆ ಈ ಹ್ಯಾಂಡಲ್ ಬಾರ್ ಬೇಡ, ಸ್ಟಾಕಲ್ಲೇ ಇರಿ. ಯಾಕಂದರೆ this puts you on very very commanding position.
ಚೈನು ಬಾಬಾ ಗಟ್ಟಿ ಕುಚ್ಚೋಡು. ನಮ್ಮ ಟ್ರೈನ್ ದಡೆ ಪೋಪಿನಿ ಅಪ್ಪು ಬೈದೆ ಟ್ರೈನ್. ಸರ್ವಿಸ್ ಆದಮೇಲೆ ಪಾಲಿಷ್ ಮಾಡಬೇಡಿ ಅಂತ ಹೇಳ್ಬೇಕು ನಾವು. ಏನು ಮಾಡ್ತಾರೆ ಅಂದರೆ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಸ್ವಲ್ಪ ಸ್ಪ್ರೇ ಹೊಡೆದು ಬಿಡ್ತಾರೆ. ಬಜಾಜಲ್ಲೂ ಇದು ಆಗ್ತಾಯಿತ್ತು ಕರೆಕ್ಟಾಗಿ. ನಮ್ಮ ಡಿಸ್ಕ್ ಮಾಡ್ಯೂಲ್ ಬರುತ್ತಲ್ಲ ಫುಲ್ಲು, ಆ ಡಿಸ್ಕ್ ಹಬ್ಬಿಗೆ ಹೊಡೆದ್ಬಿಡ್ತಾರೆ, ಬ್ರೇಕ್ ಹಿಡಿಯಲ್ಲ. ನಿನ್ನೆ ಸಡನ್ನಾಗಿ ಮರ್ತ್ಬಿಟ್ಟು ಹಿಂಗೆ ಗಾಡಿ ಓಡಿಸ್ಬೇಕಾದ್ರೆ ಒಂಚೂರು ಬ್ರೇಕ್ ಹಿಡಿತಾ ಇಲ್ಲ. ಆಮೇಲೆ ಆಮೇಲೆ ಸರಿಯಾಗುತ್ತೆ, ಬಟ್ ಸ್ಟಿಲ್ ತಲೆನೋವು ಅದು. ನನ್ನ ತಮ್ಮಂದು F250ದು ಒಂದು ಕತೆ ಆಯಿತು. ಈ ಥರ ಪಾಲಿಶು ಸ್ಪ್ರೇಗಳೆಲ್ಲ ಯೂಸ್ ಮಾಡಿ ಮಾಡಿ ಇಂಜಿನ್ ಕೇಸಿಂಗ್ ಹತ್ರ ಇರೋ ಪೇಂಟೆ ಕಿತ್ಕೊಂಡ್ಬರ್ತಿದೆ. ಸೊ ನೀವು ಪಾಲಿಶ್ ಯೂಸ್ ಮಾಡ್ಬೇಕಾದ್ರೆ ಅಷ್ಟೇ, ಯಾರೋ ಸೆಕೆಂಡ್ ಹ್ಯಾಂಡ್ಲು ಗಾಡಿ ತೊಗೋತಾರಲ್ಲ, ಸೆಕೆಂಡ್ ಹ್ಯಾಂಡ್ಲು ಗಾಡಿ ಅವ್ರು ಪಾಲಿಶ್ ಮಾಡಿ ಇಟ್ಟಿರ್ತಾರೆ. ನೀವು ನೋಡಿ, ಈ JC ರೋಡ್ಗೆಲ್ಲ ಹೋದರೆ ಸೆಕೆಂಡ್ ಹ್ಯಾಂಡ್ಲು ಬ್ರೋಕರ್ಗಳು ಆ ಥರ 20 ರೂಪಾಯಿ ಪಾಲಿಶ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಕೇಸಿಂಗ್ ಹತ್ರ ಇರುವಂಥ ಪೇಂಟ್ ಕಿತ್ಕೊಂಡ್ಬರುತ್ತೆ. ವೈಟ್ ಆದರೆ ಏನು ತೊಂದರೆ ಇಲ್ಲ, ವೈಟ್ ಆದ್ರೂ ಎಲ್ಲೋ ಟರ್ನ್ ಆಗುತ್ತೆ. ಬಟ್ ನೀವೇನಾದರೂ ಡಾರ್ಕ್ ಕಲರ್ ಇಟ್ಕೊಂಡಿದ್ದೀರಾ ಅಂದರೆ ಇಂಜಿನ್ ಕೇಸಿಂಗ್ ಹತ್ರ ಕಂಪ್ಲೀಟಾಗಿ ಪೇಂಟ್ ಕಿತ್ಕೊಂಡ್ಬರುತ್ತೆ. ಸ್ನೇಹಿತರೆ, ಇನ್ನು ಮೈಕ್ ಮನಿ ಬಗ್ಗೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಜನ ಮೆಸೇಜ್ ಮಾಡಿದ್ರಿ, ಇದು ಗೋಪ್ರೋಗೆ ಆಗುತ್ತಾ ಅಂತೆಲ್ಲ. ಇಲ್ಲ ಸ್ನೇಹಿತರೆ, ಇದು ಗೋಪ್ರೋಗೆ ಆಗಲ್ಲ. ಸೊ DJ ಇದು DJಗೆ ಮಾತ್ರ ಆಗೋದು, ವೈರ್ಲೆಸ್ ಮೈಕು. ನಮ್ಮದು ಇನ್ಸ್ಟಾಲೇಷನ್ ವಿಡಿಯೋ ಫುಲ್ ಇದೆ ನಮ್ಮ ಚಾನಲಲ್ಲಿ. ಆದರೆ ತುಂಬ ಈಸಿ ಸೆಟಪ್ ಗುರು, ಎಲ್ಲೂ ಏನು ತೊಂದರೆ ಇಲ್ಲ. ನೀವು ವರ್ಟಿಕಲಾಗಾದರೂ ಹಾಕ್ಕೊಳ್ಳಿ, ನಿಮ್ಗೆ ಗೊತ್ತಿದೆ ಅಲ್ಲ ಆ್ಯಕ್ಷನ್ 5 Pro ಅಲ್ಲಿ DJಯಲ್ಲಿ ಹಿಂಗೆ ಬೇಕಾದ್ರೂ ತಿರ್ಸ್ಕೊಂಡು ಹಾಕೋಬೋದು. ಓಹೋ ಬೋಬೋ. ಸೊ ಆ ಥರ ತಿರ್ಸ್ಕೊಂಡು ಹಾಕಂಗಾಗೂ ಏನು ಗುರು ಹಿಂಗೆ ನುಗ್ತಾರೆ, ಮಗು ಇದೆ, ನನಗೆ ಭಯ ಆಗುತ್ತೆ. ಈ ADV ಮಿಷಿನ್ಗಳು. Train.
Hello.
Hello, easy Appu, ಏ ಅಪ್ಪು ಇರ್ಪಿರ ಕೂಚೋರು. ಯಾವುದೇ ADV machine ತೊಗೊಳ್ಳಿ, ಎಸ್ಪೆಷಲಿ ರಾಯಲ್ ಎನ್ಫೀಲ್ಡ್ ಗಾಡಿಗಳು. ಸೊ ನಮ್ಗೆ ಆಫ್ ರೋಡಿಂಗ್ ಮಾಡ್ತೀವಿ ಅಂದ್ಬಿಟ್ಟು ನಾವು ಎಷ್ಟು ಅಂದರೆ ಇದು ADV height ಇದೆ ಅಂದ್ಬಿಟ್ಟು ಎಷ್ಟು ಹಂಪ್ಗಳನ್ನ ಹಾರ್ಸ್ಕೊಂಡು ಹೋಗಿರ್ತೀವಲ್ಲ ನಿಂತ್ಕೊಂಡು ನಿಂತ್ಕೊಂಡು, ಆವಾಗ ಸಸ್ಪೆನ್ಷನು ಏನಾಗಲ್ಲ, ಆಯಿಲ್ ಸೀಲು ಓಪನ್ ಆಗೋದು ಆ ಥರ ಏನೂ ಆಗಲ್ಲ, ನಿಮ್ಗೆ ಇದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಬಟ್ ಇದೊಂದು ಮಾಹಿತಿ ಇಲ್ಲಿದೆಯಲ್ಲ, ಇದು ಕೋನ್ ಸೆಟ್ ಬೋಲ್ಟು ಅವಾಗ ಅವಾಗ ಲೂಸ್ ಆಗ್ತಾ ಇರುತ್ತೆ, ಟೈಟ್ ಮಾಡಿಸ್ಕೊತಾ ಇರಿ. ಸೊ ನಿಮಗೇನಾದರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಪದೇ ಪದೇ ಕೋನ್ ಸೆಟ್ ಲೋಟ್ ಲೂಸ್ ಆಗ್ತಿದೆಯಾ ಅಂತ. ಆಮೇಲೆ ಹೆವಿ ಟಾರ್ಕಲ್ಲೂ ಇಡಬಾರ್ದು, ತುಂಬ ಟೈಟ್ ಮಾಡಿದ್ರೂ ಒಂದು ಎರಡು ಗುಂಡಿಗೆ ಬಿಟ್ಟಿದ ತಕ್ಷಣ ಸ್ವಲ್ಪ ಲೂಸ್ ಆಗಿ ಸ್ಟಾರ್ಟ್ ಆಗುತ್ತೆ. ಹಂಗೆ ಅಂದ್ಬಿಟ್ಟು ತುಂಬ ಲೂಸ್ ಆಗು ಬಿಡಬಾರ್ದು. ಪ್ರತಿ 4000 ಕಿಲೋಮೀಟ್ರಿಗೆ ಒಂದು ಸಲ ಇದನ್ನು ಚೆಕ್ ಮಾಡ್ಕೊತಾ ಇರಿ.